ಈಗ ಮಸೀದಿ ಅಂದ್ರೆ ನಮಗೆ ಏನೋ ಒಂದು ರೀತಿ ಇದೇನೋ ಗುಮ್ಮ, ಇದೇನೋ ದೆವ್ವದ ಮನೆ ಅನ್ನೋ ರೀತಿಯ ಕಲ್ಪನೆಗಳಿದ್ವು. ಸೊ ಒಳಗೆ ಬಂದ್ಮೇಲೆ ಓಹೋ, ಇದು ನಮ್ಮ ದೇವಸ್ಥಾನಕ್ಕಿಂತ ಭಿನ್ನ ಅಲ್ಲ ಅಂತ ಅನ್ನಿಸ್ತು. ಇದ್ರ ಬಗ್ಗೆ ಒಂದು ಸ್ಪಷ್ಟವಾದ ಚಿತ್ರಣ ಬಂತು. ಇಲ್ಲೂ ಕೂಡ ಪ್ರೇಯರ್ ನಡೀತಾ ಇದೆ, ದೇವ್ರ ಪ್ರಾರ್ಥನೆಗಾಗಿ ಮಾಡಿಕೊಂಡ ಒಂದು ಮಂದಿರ ಇದು.
ಇದು ಪರಸ್ಪರ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಮತ್ತು ನಮ್ಮಲ್ಲಿರ್ತಕ್ಕಂಥ ಪೂರ್ವಗ್ರಹಗಳನ್ನು ಮೀರ್ತಕ್ಕಂಥ ಪ್ರಯತ್ನ ಇದು.
ಪರಸ್ಪರ ಅನುಮಾನದ ಗೋಡೆಗಳೇನಿದೆ, ಈ ಗೋಡೆಗಳನ್ನು ಒಡೆದು ನಿಜವಾದ ಧರ್ಮ ಧರ್ಮಗಳ ನಡುವೆ ಒಂದು ಸಮನ್ವಯದ ಸೇತುವೆ ನಿರ್ಮಾಣಕ್ಕೆ ಈ ಕಾರ್ಯಕ್ರಮ ಒಂದು ಸಾಕ್ಷಿಯಾಗುತ್ತೆ.
ಅನೇಕರಿಗೆ ಅನೇಕ ಕೆಟ್ಟ ಭಾವನೆಗಳು ಕೂಡ ಇದೆ. ಅದು ಮಸೀದಿಗಳ ಮೇಲೂ ಇದೆ, ಮದ್ರಸಗಳ ಮೇಲೂ ಇದೆ. ಆ ರೀತಿ ಬಂದು ನೋಡಿದಾಗಲೇ ಅದರ ಸತ್ಯಾಸತ್ಯತೆ ತಿಳಿಲಿಕ್ಕೆ ಸಾಧ್ಯ ಇರೋದು. ಇಲ್ಲಿ ಏನಿದೆ.
ಒಂದೆಡೆ ನಮಾಜ್ನ ಶಾಂತಿಯುತ ಶಿಸ್ತುಬದ್ಧ ಪಂಕ್ತಿ, ಇನ್ನೊಂದೆಡೆ ಮುಸ್ಲಿಂ ಸಮುದಾಯದ ಆರಾಧನೆಯ ಸರಳತೆಯನ್ನ ಕಣ್ಣಾರೆ ಕಾಣುತ್ತಿರುವ ಸಂದರ್ಶಕರು, ಮಸೀದಿಯ ಒಳಗಡೆ ಏನಿದೆ ಎಂದು ವೀಕ್ಷಿಸುತ್ತಿರುವ ಕ್ರೈಸ್ತ ಧರ್ಮಗುರುಗಳು, ಸ್ವಾಮೀಜಿಗಳು. ಇಂದು ಇಸ್ಲಾಂ ಧರ್ಮದ ಬಗ್ಗೆ ಹಲವಾರು ತಪ್ಪು ಕಲ್ಪನೆಗಳು ಮತ್ತು ಅಪಪ್ರಚಾರಗಳು ಹರಡಿವೆ. ಮುಸ್ಲಿಂ ಸಮುದಾಯದ ಆಚರಣೆಗಳು, ಮಸೀದಿಗಳ ಒಳಗಿನ ವಾತಾವರಣ ಮತ್ತು ಆರಾಧನಾ ಕ್ರಮಗಳ ಬಗ್ಗೆ ಇತರ ಸಮುದಾಯದವರಲ್ಲಿ ಪೂರ್ವಾಗ್ರಹ ಪೀಡಿತ ಅಭಿಪ್ರಾಯಗಳು ಬೇರೂರಿವೆ. ಈ ಎಲ್ಲ ಸಂಶಯಗಳನ್ನು ದೂರೀಕರಿಸಲು ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ನಗರದ ಹಲೀಮಾ ವಾದಿ ಎ ಹುದಾ ಮಸೀದಿಯಲ್ಲಿ ವಿಶಿಷ್ಟ ಕಾರ್ಯಕ್ರಮವೊಂದನ್ನು ಆಯೋಜಿಸಲಾಯಿತು. ಹೌದು, ಜಮಾತೆ ಇಸ್ಲಾಮಿಯ ಸಹಕಾರದೊಂದಿಗೆ ಮಸೀದಿಯ ಆಡಳಿತ ಕಮಿಟಿಯು ನಮ್ಮೂರ ಮಸೀದಿ ನೋಡಬನ್ನಿ ಎಂಬ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತು.
ಮಸೀದಿ ಯಾವ ಥರ ಇದೆ, ಮಸೀದಿಯಲ್ಲಿ ಏನೇನೋ ಇದೆ, ಮಸೀದಿ ಆರಾಧನೆ ಅಂತ ಅಲ್ಲಿ ಟೀಚಿಂಗ್ ಮಾಡ್ತಿರೋದೇ ಒಂದು ಭಯೋತ್ಪಾದನೆ ಬಗ್ಗೆ ಟೀಚಿಂಗ್ ಮಾಡೋದು ಅಂತ ಇದು ಮಾಡ್ತಿರ್ತಾರೆ. ಅದನ್ನೆಲ್ಲ ತಪ್ಪು ಕಲ್ಪನೆ ದೂರೀಕರಿಸೋಕ್ಕೋಸ್ಕರ ಮತ್ತು ಮಹಿಳೆಯರಿಗೆ ಸ್ಥಾನಮಾನನೇ ಇಲ್ಲ ಮಹಿಳೆ ಇದಕ್ಕೆ ಇದು ಯಾವುದರಲ್ಲಿ ಮಸೀದಿಯಲ್ಲಿ ಈ ಒಂದು ಕೆಟ್ಟ ಆಲೋಚನೆ ನಮ್ಮ ಇವರ ದೇಶ ಬಾಂಧವರಲ್ಲಿತ್ತು, ಯೋಚನೆ ಇತ್ತು. ಅದನ್ನು ಅವರಲ್ಲೂ ಸಹ ಅದು ತಪ್ಪಲ್ಲ, ಅದನ್ನು ಅವರಿಗೆ ಹರಡಿಸಿದ ಹರಡಿಸಿದ್ರು ಇವತ್ತಿನ ಮೀಡಿಯಾಗಳಿಂದ. ಅದನ್ನೆಲ್ಲ ದೂರೀಕರಿಸಬೇಕಾಗಿತ್ತು. ಹಾಗೂ ನಮಗೆ ಎಲ್ಲ ಜನರು ನಮಗೆ ಈ ಥರ ಕಾರ್ಯಕ್ರಮ ಇಫ್ತಾರ್ ಪಾರ್ಟಿಗಳು ನಡೆ ನಡೆದಾಗ ಇತರ ಸಹ ದೇಶ ಬಾಂಧವರು ಸಹ ನಿಮ್ಮ ಮಸೀದಿ ದರ್ಶನ ಮಾಡಿಸಿ ನಮಗೆ ಅಂತೇಳಿ ಅವರು ನಮಗೆ ಕರೆ ಕೊಡ್ತಾಯಿದ್ರು.
ಈ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಗೆ ಮಸೀದಿಯನ್ನು ಭೇಟಿ ಮಾಡಲು ಮತ್ತು ಅದರ ಕಾರ್ಯವೈಖರಿಯನ್ನು ಅರಿತುಕೊಳ್ಳಲು ಮುಕ್ತ ಅವಕಾಶ ಕಲ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಭೇಟಿ ನೀಡಿದ ಸಾರ್ವಜನಿಕರು ತಮ್ಮ ಅನುಭವಗಳನ್ನು ಮತ್ತು ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಈ ಸಾರ್ವಜನಿಕ ಮಸೀದಿ ಸಂದರ್ಶನ ಮತ್ತು ಇದ ಇದರ ಕಾರ್ಯಕ್ರಮ ಏನಿದೆ, ಇದು ಇಡೀ ಭಾರತದ ಒಂದು ಜಾತ್ಯತೀತ ಪರಂಪರೆಗೆ ದೊಡ್ಡ ಸಾಕ್ಷಿ ಇದು. ಈ ಒಂದು ಟ್ರೆಡಿಷನ್ ಏನಿದೆ, ಈ ಒಂದು ಕಾರ್ಯಕ್ರಮ ಏನಿದೆ, ಇದೇ ನಿಜವಾದ ಭಾರತ, ಇದೇ ಭರತಖಂಡ, ಇದೇ ಸರ್ವಧರ್ಮ ಸಮನ್ವಯಕ್ಕೆ ಒಂದು ಸಂಕೇತ. ಮತ್ತು ಶಿವಮೊಗ್ಗದಲ್ಲಿ ಒಂದು ಶಾಂತಿಯ ಸಂದೇಶವನ್ನು ಈ ಸಂಘಟನೆ ಸಾರ್ತಾ ಇದೆ. ಮತ್ತು ಇದು ಬಹಳ ಪಾರದರ್ಶಕವಾಗಿ ಮಹಿಳೆಯರು, ಮಕ್ಕಳು, ಕುಟುಂಬದವರು ಬೆಳಗ್ಗೆ ಹನ್ನೊಂದರಿಂದ ಸಂಜೆ ತನಕನೂ ಕೂಡ ಬಂದು ಇಲ್ಲಿನ ಇವರ ಆಚರಣೆಗಳನ್ನು, ಇದು ಇಲ್ಲಿರುವ ನಿಯಮಗಳನ್ನು ಮತ್ತು ಇದಕ್ಕೆ ಸಂಬಂಧ ಈ ಧರ್ಮಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ಎಲ್ಲ ತಿಳ್ಕೊಳ್ಳುವಂಥ ಒಂದು ಸೌಭಾಗ್ಯ ಶಿವಮೊಗ್ಗದ ಜನತೆಗೆ ಸಿಕ್ಕಿರೋದು ಬಹಳ ಸಂತೋಷದಾಯಕವಾದ ಸಂಗತಿ.
ನಾನು ಇಲ್ಲಿ ಬಂದ ಮೇಲೆ ಅವ್ರ ಹತ್ರ ಕೇಳ್ಕೊಂಡ್ಮೇಲೆ ನಮ್ಮ ಮಾಹಿತಿಗಳು ತಪ್ಪು ಗ್ರಹಿಕೆ ಅಂತ ನಾನು ಅನ್ಕೋತಾ ಇದ್ದೀನಿ. ಐದು ಸರಿ ಅವರು ನಮಾಜ್ ಮಾಡಬೇಕು, ನಮಾಜ್ ಮಾಡೋ ಉದ್ದೇಶ ಏನು, ನಮಾಜ್ ಎಲ್ಲಿ ಮಾಡಬೇಕು, ಎಲ್ಲಿ ಕುತ್ಕೋಬೇಕು, ಸಿಸ್ಟಮ್ ಏನು, ಮೂರು ಸರಿ ಕೈ ತೊಳ್ಕೊಬೇಕು, ಮೂರು ಸರಿ ಬಾಯಿ ಮುಕ್ಕಳಿಸ್ಬೇಕು, ಮೂರು ಸರಿ ಕಾಲು ತೊಳ್ಕೊಬೇಕು, ಯೂರಿನಲ್ಸ್ಗೆ ಹೋಗ್ಬೇಕು, ಇವೆಲ್ಲ ಶುದ್ಧೀಕರಣ ಅಂತ. ಶುದ್ಧೀಕರಣ ನಮ್ಮಲ್ಲೂ ಇದೆ, ಇಲ್ಲ ಅಂತ ಇಲ್ಲ. ಆದರೆ ನಮಗೆ ತಪ್ಪು ಗ್ರಹಿಕೆಯಿಂದ ನಾವು ಮಸೀದಿನಲ್ಲಿ ನಮಾಜ್ ಮಾಡ್ತಾರೆ, ಅಜಾನ್ ಕೂಗ್ತಾರೆ ಅಂತ ಹೇಳಿ ನಾವು ಇದನ್ನು ತಪ್ಪಾಗಿ ಅರ್ಥೈಸ್ಕೊಂಡಿದ್ದೀವಿ. ಆದರೆ ಕೆಲವು ವಿಚಾರಗಳನ್ನು ನಾವು ತಿಳ್ಕೊಳ್ಳುವಂಥದ್ದು ತುಂಬ ಇದೆ. ಮುಖ್ಯವಾಗಿ ಮಸೀದಿ ದರ್ಶನ ಇದು ಹೆಚ್ಚೆಚ್ಚಾಗಬೇಕು. ಮತ್ತು ನಮ್ಮ ಹಿಂದೂ ಬಾಂಧವರು ಎಲ್ಲರೂ ಮಸೀದಿಗಳನ್ನು ಭೇಟಿ ಮಾಡಿ ಮಸೀದಿನಲ್ಲಿ ನಡೆಯುವಂಥ ಪ್ರಕ್ರಿಯೆಗಳು ಏನಿದೆ ಅನ್ನೋದನ್ನು ತಿಳ್ಕೋಬೇಕು.
ಇದು ಈ ಥರ ಇದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಮಾಜು ಪಶ್ಚಿಮ ದಿಕ್ಕಿಗೆ ಯಾಕೆ ಮಾಡ್ತಾರೆ, ಸಾಲಿನಲ್ಲಿ ಹೆಂಗೆ ಕುತ್ಕೊಬೇಕು ಅಂತಕ್ಕಂಥದ್ದನ್ನೆಲ್ಲ ತೋರಿಸಿದ್ರು. ನಾವೆಲ್ಲ ದೇವಸ್ಥಾನಗಳಲ್ಲಿ ನೋಡಿದ್ದೀವಿ. ದೇವಸ್ಥಾನಗಳಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಅದ್ಧೂರಿಯಾಗಿ ನಡೆಯುತ್ತೆ. ಅಲಂಕಾರ ಭಾಳ ಭಾಳಷ್ಟು ಅಲಂಕಾರಗಳು ಹಿಂದೂ ದೇವಸ್ಥಾನಗಳಲ್ಲಿ ನಡೆಯುತ್ತೆ, ಮೆರವಣಿಗೆನೂ ನಡೆಯುತ್ತೆ, ರಥೋತ್ಸವ ನಡೆಯುತ್ತೆ. ಅದೇ ಥರ ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ ಕಾಲು ತೊಳ್ಕೊಂಬನ್ನಿ ಅಂತಂದರು, ಬಲಗಾಲಿಟ್ಟು ಒಳಗಡೆ ಬರಬೇಕು ಅಂತಂದರು. ಎಲ್ಲ ಪ್ರೊಸೀಜರ್ಸ್ ನೋಡಿ ನನಗೂ ಖುಷಿ ಆಯ್ತು. ನಾನೇನೋ ಮುಸ್ಲಿಮ್ಸ್ ಮಸೀದಿ ಅಂದ್ರೆ ಆ ಅಡ್ರಂ ಬಡ್ರ ಹೋಗ್ಬಿಡ್ಬೋದು ಅಂತ ತಿಳ್ಕೊಂಡು ಅಲ್ಲೊಂದು ಕಟ್ಟೆ ನೋಡಿದೆ, ಅಬ್ಸರ್ವ್ ಮಾಡಿದ್ದೀನಿ ಮಸೀದಿಗಳಿಗೆ ಹೋಗಿ. ನಮಾಜಿಗಿಂತ ಮುಂಚೆ ಕೈ ಕಾಲುಗಳನ್ನೆಲ್ಲ ಕ್ಲೀನಾಗಿ ತೊಳ್ಕೊಂತಾರೆ ಅವರು. ಎಷ್ಟು ನೀಟಾಗಿ ತೊಳ್ಕೊಂತಾರೆ ಅಂದರೆ ಅಷ್ಟು ನೀಟಾಗಿ ತೊಳ್ಕೊಂತಾರೆ. ಅವ್ರನ್ನ ನೋಡಿ ನಾವು ನಮ್ಮ ಮನೆಯಲ್ಲೂ ತೊಳಿತಕ್ಕಂಥ ಕೆಲಸವನ್ನು ಮಾಡ್ಕೊಬೇಕು. ಇದೊಂದು ಒಳ್ಳೆಯ ಕಾರ್ಯಕ್ರಮ. ನನಗೆ ಬಂದಾಗ ಇಲ್ಲಿ ವಾತಾವರಣ ನೋಡಿ ಭಾಳ ಶಾಂತಿ ನೆಮ್ಮದಿ ಸಿಗ್ತಕ್ಕ ಸಿಗ್ತಕ್ಕಂಥ ಜಾಗ ಅಂತಂದರೆ ದೇವಸ್ಥಾನಕ್ಕೆ ಕೆಲವು ಕಡೆ ಹೋಗ್ತೀವಿ ನಾವು, ಮಸೀದಿ ಒಳಗಡೆ ಶಾಂತಿ ನೆಮ್ಮದಿ ಸಿಗುತ್ತೆ ಅಂತಕ್ಕಂಥದ್ದು ಇವತ್ತೇ ನನಗೆ ಗೊತ್ತಾಗಿದೆ. ಒಳಗಡೆ ಬಂದಾಗ ಈ ಶಾಂತಿ ನೆಮ್ಮದಿನ ಯಾರೂ ಕದಡಬೇಡಿ.
ಚೆನ್ನಾಗಿದೆ ಎಲ್ಲ ಒಂದು ಮೇಂಟೆನೆನ್ಸು, ಇಲ್ಲಿ ಡಿಸಿಪ್ಲಿನು ಕಲಿಬೇಕಂತ ಭಾಳ ಇದೆ. ಹೊರಗಡೆ ಏನೇನೋ ಕೆಲವರು ಮಾತಾಡ್ತಾರೆ ಅಷ್ಟೇ ಬಿಟ್ಟರೆ, ಆದರೆ ಇಲ್ಲಿ ಒಳಗೆ ಬಂದು ನೋಡಿದಾಗ ಗೊತ್ತಾಗುತ್ತೆ ಅಷ್ಟೇ. ಇಲ್ಲೆಲ್ಲ ನೋಡು ಎಷ್ಟು ಸ್ವಚ್ಛತೆ ಇದೆ ಮತ್ತು ದೇವರಲ್ಲಿ ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನೆಲ್ಲ ಹೇಳಿದರು. ನಾವು ನಮ್ಮ ಇದರಲ್ಲಿ ಹೇಳ್ತಾರೆ ಹಿಂದೂ ಅಲ್ಲಿ ದೇವನೊಬ್ಬ ನಾಮ ಹಲವು ಅಂತೇಳಂತ. ಹಾಗಾಗಿ ಒಬ್ಬೊಬ್ಬರು ಒಂದು ದೇವರನ್ನು ಆರಾಧಿಸ್ತಾರೆ, ತಪ್ಪೇನಿಲ್ಲ. ಈ ನಮ್ಮದು ಜಾತ್ಯತೀತ ರಾಷ್ಟ್ರ ಚೆನ್ನಾಗಿದೆ ಒಟ್ಟು. ಇದೆಲ್ಲ ಒಳಗೆ ಬಂದು ನೋಡಿದಾಗಲೇ ಗೊತ್ತಾಗುತ್ತೆ ಅಷ್ಟೇ.
ಐವತ್ತು ವರ್ಷದಿಂದ ಒಂದು ಮಸೀದಿಗೆ ಹೋಗಿದ್ದೆ, ಒಂದು ಮಸೀದಿಯ ಉದ್ಘಾಟನೆಯಲ್ಲಿ ಆ ಸಮಯದಲ್ಲಿ ಹೋಗಿದ್ದೆ ಎಮ್ ಕೆ ಕೆ ರೋಡ್ನಲ್ಲಿ. ಇದು ಎರಡನೇ ಬಾರಿ ಇದರೊಳಗೆ ಬರ್ತಿರೋದು. ಮಸೀದಿಯೊಳಗೆ ಬರುವಂಥ ಅವಕಾಶ ಇದುವರೆಗೂ ನಮಗೇನು ಆಗಿರಲಿಲ್ಲ. ಕಾರಣ ಯಾರೂ ನಮ್ಮನ್ನು ಆಹ್ವಾನ ಮಾಡಿರಲಿಲ್ಲ ಮತ್ತು ಮಸೀದಿಗಳಲ್ಲಿ ಆ ಥರದ ಸಾರ್ವಜನಿಕ ಕಾರ್ಯಕ್ರಮಗಳೇನು ನಡೆಯೋದಿಲ್ಲ. ಹಾಗಾಗಿ ಅದರಲ್ಲಿ ಹೋಗುವಂಥದ್ದಾಗಲಿ ನೋಡುವಂತಾಗಲಿ ಅವಕಾಶ ಸಿಕ್ಕಿರಲಿಲ್ಲ.
ಇವತ್ತಿನ ದಿನ ನಮ್ಮ ಸ್ನೇಹಿತರೆಲ್ಲ ಸೇರಿ ಇಲ್ಲಿ ಬಂದು ಇದನ್ನು ನೋಡುವಂಥ ಒಂದು ಅವಕಾಶವನ್ನು ಕಲ್ಪಿಸಿದ್ದಾರೆ. ಅವರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ತಲುಪಿಸ್ ತಿಳಿಸ್ತೇನೆ. ಹಾಗೂ ಈ ರೀತಿಯ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಾಗಿ ಆಗಬೇಕು. ಪ್ರಮುಖವಾಗಿ ಮುಸಲ್ಮಾನರು ಹೆಚ್ಚಾಗಿರುವಂಥ ಜಾಗದಲ್ಲಿ ಆಗಬೇಕು. ಕಾರಣ ಏನಂದರೆ ಅನೇಕರಿಗೆ ಅನೇಕ ತಪ್ಪು ಭಾವನೆಗಳಿದೆ. ಮಸೀದಿ ಅಂದರೆ ಏನು, ಮದ್ರಸಾ ಅಂದರೆ ಏನು, ಕುರಾನ್ ಅಂದರೆ ಏನು, ಎಲ್ಲ ವಿಷಯದಲ್ಲೂ ಅನ್ಯ ಭಾವನೆಗಳಿದೆ. ಅದನ್ನು ಹೋಗಲಾಡಿಸ್ಬೇಕಾದಂಥ ಕರ್ತವ್ಯ ಮುಸ್ಲಿಂ ಸಮಾಜದ ಮೇಲೇ ಇರೋದು. ಯಾಕಂದರೆ ನನ್ನ ತಪ್ಪಿದರೆ ನಾನೇ ಅದನ್ನು ಸರಿಯ ಸರಿ ತಪ್ಪಕ್ಕೆ ಹೇಳಬೇಕಾದವನು. ಹಾಗಾಗಿ ಮುಸ್ಲಿಂ ಸಮಾಜ ಈ ಥರದೊಂದು ಕಾರ್ಯಕ್ರಮವನ್ನು ಮಾಡ್ತಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅತ್ಯುತ್ತಮವಾದ ಕಾರ್ಯಕ್ರಮ. ಸಮಾಜದಲ್ಲಿ ಒಳ್ಳೆಯದನ್ನು ಹಂಚುವಂಥ, ಕೆಟ್ಟದ್ದನ್ನು ನಾಶ ಮಾಡುವಂಥ, ಆಗ ಅನೇಕರ ತಪ್ಪು ಧಾರಣೆಯನ್ನು, ತಪ್ಪು ಕಲ್ಪನೆಯನ್ನು ಹೋಗಲಾಡಿಸುವಂಥ ಈ ಥರ ಕಾರ್ಯಕ್ರಮಗಳನ್ನ ಮಾಡ್ತಿರುವಂತಹ ಈ ಕಾರ್ಯಕ್ರಮದ ಎಲ್ಲ ಆಯೋಜಕರಿಗೂ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ.
ಪರಸ್ಪರ ಕೋಮು ಸೌಹಾರ್ದತೆಯನ್ನು ಬೆಸೆಯುವ ದಿಕ್ಕಿನಲ್ಲಿ ಈ ಥರದ ಕಾರ್ಯಕ್ರಮಗಳು ಮತ್ತೆ ಮತ್ತೆ ಆಗಬೇಕು ಅಂತ ನಾನು ಇಷ್ಟಪಡ್ತೇನೆ. ಇಲ್ಲಿಯ ಈ ಕೋರ್ಟು ಅರ್ಥಗಳನ್ನ ಅವರು ಭಾಳ ಚೆನ್ನಾಗಿ ತಿಳಿಸ್ಕೊಟ್ರು. ಯಾವ್ಯಾವ ಸ್ಥಾನ ಯಾವ್ಯಾವ ಉದ್ದೇಶಕ್ಕೆ ಬಳಸ್ತಾರೆ ಅಂಥೇಳಿ. ಆಮೇಲೆ ಅಲ್ಲಿ ಗುಂಬಜ್ ಥರ ಮಾಡಿರೋದು ಯಾಕೆ, ಹಾಲ್ನಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಕೇಳಿಸ್ಬೇಕು ಅನ್ನೋ ಉದ್ದೇಶದಿಂದ ಅದನ್ನು ಮಾಡಿದ್ದಾರೆ ಅನ್ನೋವಂಥ ವಿಚಾರಗಳನ್ನ ನಾನು ತಿಳ್ಕೊಂಡೆ. ಹಿಂದೂಗಳು ದೇವಸ್ಥಾನ ಅಷ್ಟೇ ನೋಡಿದ್ದೀವಿ. ನಮ್ಮ ದೇವಸ್ಥಾನದಲ್ಲಿ ರಂಗ ರಂಗಪೂಜೆ, ಒಳಮಂಟಪ ಇತ್ಯಾದಿ ಇರ್ತವೆ. ಅದಕ್ಕಿಂತ ಡಿಫ್ರೆಂಟಾಗಿ ಇವರು ಪ್ರಾರ್ಥನೆನ ಬೇರೆ ರೀತಿಯಲ್ಲಿ ಹ್ಯಾಕೆ ತಲ್ಲ ಸಲ್ಲಿಸ್ತಾರೆ ಅಂದರೆ, ಇಲ್ಲಿರೋ ವ್ಯವಸ್ಥೆಗಳು ದೇವಸ್ಥಾನ ಮತ್ತು ಮಸೀದಿಗಳಲ್ಲಿರ್ತಕ್ಕಂತಹ ರಚನೆ ವ್ಯವಸ್ಥೆ ಬೇರೆ ಬೇರೆ ಇರ್ಬೋದು, ಆದರೂ ಉದ್ದೇಶ ಒಂದೇ, ಭಕ್ತಿ ಸಾಧನೆ ಅನ್ನೋದು ನನಗೆ ಸ್ಪಷ್ಟವಾಯಿತು.
ಹೀಗೆಲ್ಲ ಆಗಬೇಕು, ನಾವೆಲ್ಲರೂ ಒಂದು ಅನ್ನಂಗಾಗಿ ಬದುಕಬೇಕು. ಒಂದೇ ಊರಲ್ಲಿ ಒಂದೇ ಇದರಲ್ಲಿ ಇದ್ಕೊಂಡು ನೀವೇ ಬೇರೆ ನಾವೇ ಬೇರೆ ಅಂತ ಅಂದ್ಕೊಂಡು ಬದುಕೋದು ಬೇಡ ಅನ್ನೋದು ಒಂದು ಖುಷಿಯಿಂದ ಬಂದಿದ್ದೀವಿ. ನಂಗೆ ಇವರೆಲ್ಲ ಹೆಣ್ಮಕ್ಳನ್ನೆಲ್ಲ ನೋಡಿ ಅಕ್ಕ ತಂಗಿಯರು ನೋಡ್ದಂಗೆ ಆಯ್ತು, ಖುಷಿ ಆಯಿತು. ಈಗಿನ ಮಕ್ಕಳಿಗೆ ನೀವು ಇದನ್ನೆಲ್ಲ ತೋರಿಸ್ಕೊಡ್ತಿದ್ದೀರಲ್ಲ, ತುಂಬ ಸಂತೋಷ ಆಯಿತು. ಇಲ್ಲ ಇಲ್ಲ, ನಾನು ಕೇಳಿದೆ ಮಹಿಳೆಯರು ಬರ್ಬೋದಾ ಅಂತ ಕೇಳಿದೆ, ಬರ್ಬೋದು ಬನ್ನಿ ಅಂತ ಒಬ್ಬರು ಪಾಪ ಕರ್ಕೊಂಬಂದ್ರು ನಮ್ಮ ಕಾರಲ್ಲಿ, ಅಲ್ಲಿ ನಿಲ್ಲಿಸ್ರಿ ಬನ್ನಿರಿ ಅಂತ. ಆಮೇಲೆ ನಾನು ಒಳಗೆ ಬರ್ಬೋದು, ಯಾರೂ ಕಾಣಲಿಲ್ಲ ಹೆಣ್ಮಕ್ಳು, ನಾನು ಒಳಗೆ ಬರ್ಬೋದಾ ಅಂತಂದೆ. ಆದರೆ ಬನ್ನಿ ಮೇಡಮ್ ಅಂತಂದು ಕರದಲ್ಲಿ ಚೇರ್ ಹಾಕಿದ್ರು. ಮತ್ತು ಇಲ್ಲಿ ಹೆಣ್ಮಕ್ಳು ಮೇಲೆ ಇದ್ದಾರೆ ಅಂದರು. ಅಷ್ಟೊತ್ತಿಗೆ ಇವ್ರು ಬಂದೆಲ್ಲ ನನ್ನ ಕರ್ಕೊಂಡು ಹೋದರು. ಅಲ್ಲಿ ತುಂಬ ಚೆನ್ನಾಗಿ ಮಾತಾಡಿದ್ವಿ ಎಲ್ಲರೂ, ಭಾಳ ಖುಷಿ ಆಯಿತು.
ಇದು ನನ್ನ ಜೀವನದ ಪ್ರಥಮ ಮಸೀದಿ ಒಳಗೆ ಪ್ರವೇಶ ಆಗಿರೋದು. ಅಂದ್ರೆ ಅಂಥ ಅವಕಾಶಗಳು ಕೂಡ ನಮಗೆ ಸಿಕ್ಕಿರಲಿಲ್ಲ. ನಮ್ಮ ಮುಸಲ್ಮಾನ್ ಬಾಂಧವರು ನಮ್ಮ ಮಸೀದಿ ನೋಡ ಬನ್ನಿ ಅನ್ನೋ ಕಾರ್ಯಕ್ರಮದ ಮೂಲಕ ಮಸೀದಿನಲ್ಲಿ ನಡೀತಕ್ಕಂಥ ಧಾರ್ಮಿಕ ವಿಧಿವಿಧಾನಗಳನ್ನೆಲ್ಲ ಹೇಳ್ಕೊಟ್ಟಿದ್ದಾರೆ. ನಮಗದು ಸಂತೋಷ ತಂದಿದೆ. ಮಸೀದಿ ಪ್ರವೇಶ ಮಾಡಿದ್ದಕ್ಕೆ ನನಗೂ ಕೂಡ ಖುಷಿಯಾಗಿದೆ.
ಮಿಸ್ ಆಗ್ತಿತ್ತು, ನನಗೂ ಆಗ್ತಿತ್ತು, ನಮ್ಮ ಮನೆಯವ್ರಿಗೂ ಆಗ್ತಿತ್ತು. ಈ ಬಂದಿರೋದ್ರಿಂದ ನಮಗೆ ತಲೆಯಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಇಸ್ಲಾಮಿಕ್ ಧರ್ಮದಲ್ಲೂ ಈ ಥರ ಇದೆ ಅನ್ನೋದು ನನಗೆ ಒಂದು ಫಿಫ್ಟಿ ಪರ್ಸೆಂಟ್ ಆಯಿತು. ಇನ್ನೂ ಫಿಫ್ಟಿ ಪರ್ಸೆಂಟ್ ಇದೆ, ಅದು ಕ್ರಮೇಣ ಕಾಲಕ್ರಮೇಣ ಅದು ಅಳಿಸೋಗುತ್ತೆ.
ಆ ರೀತಿ ನೀವು ಮಾಡಬೇಕು. ಕೆಲವರು ಪಾಸಿಟಿವ್ ಮಾಡ್ತಾರೆ, ಅದನ್ನು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿ.
ಸರಿ, ವಿಶೇಷ ಅಂತಂದರೆ ಇಲ್ಲೇನು ನಡೆಯುತ್ತೆ, ನಮಾಜ್ ಹೇಗೆ ಮಾಡಬೇಕು, ನಾವು ಏನಕ್ಕೋಸ್ಕರ ಪ್ರಾರ್ಥನೆ ಮಾಡ್ತೀವಿ, ಇಲ್ಲಿ ಏನಕ್ಕೋಸ್ಕರ ಸೇರ್ತೀವಿ, ಆಮೇಲೆ ಶುಕ್ರವಾರ ಇಲ್ಲಿ ಬಂದಾಗ ತಮ್ಮ ಕಷ್ಟಗಳು ಅಲ್ಲಿ ಏನೇನು ನಡೆಯುತ್ತೆ, ವಿದ್ಯಮಾನಗಳನ್ನ ತಿಳಿಸ್ತಾರೆ ವಿನಃ ಯಾರಿಗೂ ಪ್ರಚೋದನಕಾರಿಯಾಗಿ ಇಂತಿಂಥದ್ದು ಮಾಡಿರಿ ಅಂತ ಹೇಳ್ಕೊಡಲ್ಲ ಅನ್ನೋದೊಂದು ತಿಳುವಳಿಕೆ ಆಯಿತು.
ಅವು ನೋಡಿ ನಮಗೂ ಏನೂ ಗೊತ್ತಿರಲ್ಲ, ಇವೆಲ್ಲ ತಿಳ್ಕೊಂಡಾಗ ಸ್ವಲ್ಪ ನಮಗೂ ಅನುಭವ ಆಗುತ್ತೆ. ಎಲ್ಲ ಒಂದೇ ಇರುತ್ತೆ. ಜನಗಳಿಗೆ ಒಬ್ಬೊಬ್ಬರು ಅಂತ ಬ ಬೇರೆ ಬೇರೆ ಟೈಪ್ ತಿಳ್ಕೊತಾರೆ. ಅಂಥವ್ರನ್ನ ಸ್ವಲ್ಪ ಎಲ್ಲರನ್ನೂ ಈಗ ನಾವು ಒಬ್ಬನೇ ಬರ್ ನಮ್ಗೆ ಈಗ ಗೊತ್ತಾಯ್ತಲ್ಲ, ಈಗ ಇನ್ನೊಂದು ಸರಿ ಫಂಕ್ಷನ್ ಬಂದಿದ್ದರೆ ನಾವು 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 ಜನಗಳಿಗೆಲ್ಲ ಕರ್ಕೊಂಬರ್ಬೋದು ನಾವು. ಯಾಕಂದ್ರೆ ತಿಳುವಳಿಕೆ ಇರುತ್ತೆ, ಮೇನ್ ತಿಳುವಳಿಕೆ ಇರುತ್ತೆ ಅವ್ರಿಗೆ. ತಿಳುವಳಿಕೆ ಇರಲ್ಲ ಅವರಿಗೆ. ಇಲ್ಲಿ ಬಂದಮೇಲೆ ಎಲ್ಲ ಒಂದೇ, ನಾವು ಎಲ್ಲ ಹಂಗೆ ಹಿಂಗೆ ಅಂತೇಳಿ ಗೊತ್ತಾಗುತ್ತೆ. ಸುಮಾರು ಜನ ಕರ್ಕೊಂಬರ್ಬೇಕಂತಲೂ ನಮ್ಗೆ ಬಂದಮೇಲೆ ಇದಾಗ್ತಾಯಿದೆ.
ಬಳಿಕ ನಡೆದ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬಸವ ತತ್ವಪೀಠ ಚಿಕ್ಕಮಗಳೂರು ಮತ್ತು ಬಸವ ಕೇಂದ್ರ ಶಿವಮೊಗ್ಗ ಸಂಸ್ಥಾನದ ಡಾಕ್ಟರ್ ಬಸವ ಮರುಳಸಿದ್ದ ಮಹಾಸ್ವಾಮಿಗಳು, ಶಿವಮೊಗ್ಗ ಧರ್ಮಕ್ಷೇತ್ರ ಧರ್ಮಾಧ್ಯಕ್ಷರಾದ ಬಿಷಪ್ ಫ್ರಾನ್ಸಿಸ್ ರಾವ್, ಜಮಾತ್ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿಗಳಾದ ಅಕ್ಬರ್ ಅಲಿ ಉಡುಪಿ ಭಾಗವಹಿಸಿದರು.
ಮಸೀದಿಗಳನ್ನು ನೋಡೋದಕ್ಕೆ ಅವಕಾಶಗಳು ಸಿಕ್ಕಿರಲಿಲ್ಲ ನಮಗೆ. ಈ ಸಂದರ್ಭದಲ್ಲಿ ಈಗೊಂದು ಇಪ್ಪತ್ತು ಇಪ್ಪತ್ತೈದು ದಿನಗಳ ಹಿಂದೆ ಜಮಾತೆ ಇಸ್ಲಾಮಿ ಹಿಂದಿನ ಸಂಘಟಕರೆಲ್ಲರೂ ಬಂದು ಹೀಗೆ ನಮ್ಮಲ್ಲಿ ಒಂದು ನಮ್ಮೂರ ಮಸೀದಿ ನೋಡ ಬನ್ನಿ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮ ಹಾಕಿರ್ತೀವಿ, ತಾವು ಬರಬೇಕು ಅಂತ ಕೇಳಿದಾಗ ನಮಗೆ ಆಶ್ಚರ್ಯ ಮತ್ತು ಸಂತೋಷ ಎರಡೂ ಆದವು. ನಮಗೊಂದು ಕುತೂಹಲ ಇತ್ತು, ಇಲ್ಲಿ ಮಸೀದಿ ಒಳಗೆ ಏನಿರುತ್ತೆ ಅಂತ. ನಾವು ದೇವಸ್ಥಾನದೊಳಗೆ ನೋಡಿದ್ದೀವಿ, ಚರ್ಚ್ಗಳಲ್ಲಿ ನೋಡಿದ್ದೀವಿ, ಮಠಗಳಲ್ಲಿ ನೋಡಿದ್ದೀವಿ, ಸುಮಾರು ಕಡೆ ಎಲ್ಲ ನೋಡಿದ್ದೀವಿ ನಾವೆಲ್ಲ. ಆದರೆ ನಮ್ಮೂರಲ್ಲಿರುವಂಥ ಮಸೀದಿ ಒಳಗಡೆ ಏನು ನಡೆಯುತ್ತೆ, ಏನಿರುತ್ತೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಆ ಕಾರಣಕ್ಕೆ ಒಂದು ಮಸೀದಿ ಕರೆದ್ರು ಮತ್ತು ಆ ಮಸೀದಿ ಒಳಗೆ ಏನು ನಡೆಯುತ್ತೆ ಅನ್ನೋದು ತಿಳ್ಕೊಳ್ಬೇಕಾದಂಥ ಒಂದು ಕುತೂಹಲನೂ ಕೂಡ ತಡೆಯುತ್ತೆ ಅಂತ ನಮಗೆ ಸಂತೋಷವಾಯಿತು. ಆ ಸಂತೋಷಕ್ಕೆ ಆ ಸಂತೋಷದ ಕಾರಣಕ್ಕಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೇವೆ.
ಎಷ್ಟೋ ಸಂದರ್ಭಗಳಲ್ಲಿ, ಎಷ್ಟೋ ಸಮಾರಂಭಗಳಲ್ಲಿ ಭಾಗವಹಿಸಿದ್ದೇನೆ. ಆದರೆ ಒಂದು ಮಸೀದಿಯೊಳಗೆ ಬಂದು ಇಂತಹ ಕಾರ್ಯಕ್ರಮದಲ್ಲಿ ಕುಳಿತುಕೊಳ್ಳುವಂಥ ಅವಕಾಶ ಸಿಕ್ಕಿದ್ದು ನನ್ನ ಜೀವನದಲ್ಲಿ ಪ್ರಪ್ರಥಮ ಸಾರಿ. ಅದಕ್ಕೇನೆ ಹೇಳೋದು, ಇದು ಇನ್ನೊಂದು ಸಂದೇಶ ನಮಗೆ ಬೇಕಾಗಿಲ್ಲ. ಯಾವಾಗ ನಾವು ಜಾತಿ, ಮತ, ಪಂಥ ಇವುಗಳನ್ನು ದೂರಕ್ಕಿಟ್ಟು ನಾವು ಸಹೋದರ ಸಹೋದರಿಯರು ಅಂದರೆ ಒಂದೇ ಉದರದಲ್ಲಿ ಹುಟ್ಟಿ ಬಂದಂಥವ್ರು ಎಂಬಂಥ ಭಾವನೆಯನ್ನು ಕಲ್ಪಿಸಿಕೊಂಡು ಅದನ್ನು ಬೆಳೆಸ್ಕೊಂಡು ಬರ್ತೇವೆ, ಅದೇ ನಮ್ಮ ಜೀವನದ ಮುಖ್ಯ ತತ್ವ. ಇದು ನನಗಂತೂ ಮಸೀದಿ ದರ್ಶನವಲ್ಲ, ಇದು ದೈವ ದರ್ಶನ. ಏಕೆಂದರೆ ಎಲ್ಲಿ ಇಬ್ಬರು ಅಥವಾ ಮೂವರು ಸೇರಿ ಜೊತೆಯಲ್ಲಿ ಇರ್ತಾರೆ ಅದೇ ಮಸೀದಿ ಆಗುತ್ತೆ.
ಅದೇ ದೇಗುಲವಾಗುತ್ತೆ, ಅದೇ ಚರ್ಚ್ ಆಗುತ್ತೆ. ನಾವು ಮತ ಪಂಥ ಇವುಗಳನ್ನು ಬದಿಗಿಟ್ಟು ಮನುಷ್ಯರು ಎಂಬಂಥ ಭಾವನೆಯನ್ನು ಯಾವಾಗ ಇಟ್ಟುಕೊಂಡು ಜೊತೆಯಲ್ಲಿರ್ತೇವೆ, ಜೊತೆಯಲ್ಲಿ ಸೇರ್ತೇವೆ, ಜೊತೆಯಲ್ಲಿ ಬಾಳ್ತೇವೆ, ಜೊತೆಯಲ್ಲಿ ಸಾಕ್ತೇವೆ, ಆಗ ಅದು ಧರ್ಮ ಆಗುತ್ತೆ. ನಾವು ಬಿಗಿಯಾಗಿ ಹಿಡ್ಕೊಳ್ಬೇಕಾದಂಥ ವಿಷಯವಾಗುತ್ತೆ. ಇಂಥ ವಿಶೇಷವಾದ ಧರ್ಮ ನಮ್ಮಲ್ಲಿ ಬೆಳೆಯಲಿ.
ಸ್ವಾಮೀಜಿಗಳು ಬಂದ ತಕ್ಷಣ ಮಸೀದಿಗೆ, ಬಿಷಪ್ರು ಬಂದ ತಕ್ಷಣ ನಾಳೆ ಅವರೇ ನಮಾಜ್ ಮಾಡೋದಿಲ್ಲ ಹೋಗಿ. ನಾಳೆ ಸ್ವಾಮೀಜಿಗಳು ಪೂಜೆ ಮಾಡ್ತಾರೆ, ಬಿಷಪ್ರು ಪ್ರಾರ್ಥನೆ ಮಾಡ್ತಾರೆ. ಈ ಸಮಾಜಕ್ಕೆ ಸಂದೇಶ ಏನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇವೆ ಅಂದ್ರೆ, ಮಸೀದಿಗೆ ಯಾವಾಗಲೂ ಹಿಂದೂಗಳು ಕ್ರೈಸ್ತರು ಬರ್ಬಹುದು ಹೇಳುವಂತಹ ಸಂದೇಶವನ್ನು ಕೊಡ್ತಾ ಇದ್ದೇವೆ. ಈ ಮಸೀದಿಯಲ್ಲಿ ಎಲ್ಲರ ಹಕ್ಕಿದೆ. ಯಾರು ಒಬ್ಬ ದೇವನನ್ನು ಪ್ರಾರ್ಥಿಸುತ್ತಾರೋ, ನಾನು ಒಂದು ಕುರಾನಿನ ಸೂಕ್ತವನ್ನು ನಿಮ್ಮ ಮುಂದೆ ಓದಿದೆ, ವ ಅನ್ನಲ್ ಮಸಾಜಿದಲಿಲ್ಲಾಹಿ ಫಲಾ ತದುವು ಮಾಲ್ಲಾಹಿ ಅಹದ ಅಂತ ಕುರಾನ್ ಹೇಳ್ತದೆ. ಓ ಮನುಷ್ಯರೇ, ಮಸೀದಿಗಳು ಅಲ್ಲಾಹನಿಗಾಗಿವೆ ಮತ್ತು ಅದರಲ್ಲಿ ಅಲ್ಲಾಹನನ್ನು ಬಿಟ್ಟು ಇತರ ಯಾರನ್ನೂ ಕೂಡ ಪ್ರಾರ್ಥಿಸಬೇಡಿ ಅಂತ. ಯಾರು ಅಲ್ಲಾಹನನ್ನು ಪ್ರಾರ್ಥಿಸುತ್ತಾರೋ, ಯಾರು ಒಬ್ಬ ದೇವನನ್ನು ಪ್ರಾರ್ಥಿಸುತ್ತಾರೋ, ಯಾರು ನಮ್ಮನ್ನು ಸೃಷ್ಟಿಸಿದವನನ್ನು ಪ್ರಾರ್ಥಿಸುತ್ತಾರೋ ಅವನಿಗೆ ಸದಾಕಾಲ ಮಸೀದಿ ತೆರೆದಿರ್ತದೆ. ಅವ ಮುಸ್ಲಿಮನಿರಲಿ ಮುಸ್ಲಿಮನಿಲ್ಲದೆ ಇರಲಿ, ಮುಸ್ಲಿಮನು ಬಂದು ಕೂಡ ನಾನು ಮುಸ್ಲಿಮ, ನಾನು ಅಲ್ಲಾಹನನ್ನು ಬಿಟ್ಟು ಬೇರೆಯವರನ್ನು ಪ್ರಾರ್ಥಿಸುತ್ತೇನೆ ಅಂದ್ರೆ ಅವನಿಗೆ ಮಸೀದಿಯ ಒಳಗೆ ಜಾಗ ಇಲ್ಲ. ಆ ಮಸೀದಿಯೊಳಗೆ ಆ ರೀತಿ ಪ್ರಾರ್ಥಿಸ್ಲಿಕ್ಕೆ ಅವನಿಗೆ ಸಾಧ್ಯ ಆಗುವುದಿಲ್ಲ. ಆ ಒಬ್ಬ ದೇವನ ಆರಾಧನೆ ಆರಾಧನೆಗಿರುವಂತಹ ಆರಾಧನಾಲಯವಾಗಿದೆ ಮಸೀದಿ ಹೇಳುವಂಥದ್ದು.
ನಮ್ಮೂರ ಮಸೀದಿ ನೋಡಬನ್ನಿ ಕಾರ್ಯಕ್ರಮವು ಶಿವಮೊಗ್ಗದ ಜನತೆಗೆ ಒಂದು ಅನನ್ಯ ಮತ್ತು ಅವಿಸ್ಮರಣೀಯ ಅನುಭವವನ್ನು ನೀಡಿದೆ. ಇಂತಹ ಕಾರ್ಯಕ್ರಮಗಳು ಧಾರ್ಮಿಕ ಒಗ್ಗಟ್ಟನ್ನು ಬಲಪಡಿಸುವಲ್ಲಿ ಮತ್ತು ಸಾಮರಸ್ಯವನ್ನು ಉತ್ತೇಜಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಎನ್ನುತ್ತಾರೆ ಕಾರ್ಯಕ್ರಮದ ಸಂಘಟಕರು.
ನಾವುಗಳು ಈ ಸೌಹಾರ್ದ ಶಾಂತಿ ನಡಿಗೆಗಳನ್ನು ಮಾಡಿದಾಗ ಕಳೆದ ಎರಡು ವರ್ಷದ ಹಿಂದೆ ಈ ಮಾತುಕತೆ ಮಾಡಿದ್ವಿ, ಈ ಥರದ್ದು ಜಾಮಿಯಾ ಮಸೀದಿ ಈ ಥರ ಇದರಲ್ಲಿ ಆಗಬೇಕು ಅಂತ. ಅದರ ಕಾರಣಾಂತರಗಳಿಂದ ಮುಂದಡಿತಾ. ಆದರೆ ಈ ಸಂದರ್ಭದಲ್ಲಿ ಜಮಾತೆ ಮಾಡಿ ತೆಗೆದುಕೊಂಡಿರ್ತಕ್ಕಂಥ ಈ ತೀರ್ಮಾನ ಏನಿದೆ, ಇದು ಇನ್ನಷ್ಟು ವ್ಯಾಪಿಸಬೇಕು, ಇನ್ನಷ್ಟು ಹೆಚ್ಚಾಗಬೇಕು. ಎಲ್ಲ ಊರುಗಳಲ್ಲಿ, ಎಲ್ಲ ನಗರಗಳಲ್ಲಿ, ಎಲ್ಲ ಇದರಲ್ಲೂ ಎಲ್ಲ ಧರ್ಮೀಯರು ಕೂಡ ಎಲ್ಲರ ಧಾರ್ಮಿಕ ಕೇಂದ್ರಗಳಿಗೂ ಬಂದು ಹೋಗ್ತಕ್ಕಂಥ ನಾವೆಲ್ಲರೂ ಕೂಡ ಒಂದನೇ. ನಮ್ಮ ನಮ್ಮ ದೇವರುಗಳು, ನಮ್ಮ ನಮ್ಮ ಧರ್ಮಗಳ ಆಚರಣೆಗಳು ಬೇರೆ ಇರ್ಬೋದು, ಆದರೆ ಭಾರತೀಯರಾಗಿ ನಾವೆಲ್ಲರೂ ಒಂದೇ. ನಾವೆಲ್ಲರೂ ಕೂಡ ಏಕತೆಯನ್ನು ಬಯಸ್ತಕ್ಕಂಥವ್ರು, ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆಗಳು ಬರೋದಕ್ಕೆ, ಆ ಭಾವನೆಗಳನ್ನು ತರೋದಕ್ಕೆ ಇದೊಂದು ಒಳ್ಳೆಯ ಮಾರ್ಗ ಇದು.
ಸೊ ಈ ಕಾರ್ಯಕ್ರಮ ಒಂದು ವಿನೂತನವಾದಂಥ ಕಾರ್ಯಕ್ರಮ ಇತ್ತು. ಶಿವಮೊಗ್ಗದಲ್ಲಿ ಮೊಟ್ಟ ಮೊದಲನೇದಾಗಿ ಪ್ರಾರಂಭ ಕೊಂಡಿದೆ. ಈ ಕಾರ್ಯಕ್ರಮ ಆಗತ್ತೆ ಇಲ್ಲ ಅಂತ ನಮಗೆ ಅನುಮಾನ ಆಯಿತು, ಯಾಕೆ ಮಳೆ ಒಂದು ಕಾರಣ ಕಾರಣದಿಂದ. ಆದರೆ ದೇವನ ಅನುಗ್ರಹಗಳಿಂದ ಈ ಕರ ಕಾರ್ಯಕ್ರಮ ಯಶಸ್ವಿಯಾಗಿ ಇದಾಯಿತು. ನಮ್ಮ ಇತರ ಇತರ ಸಹೋದರ ಸಹೋದರರು ಸಹ ಒಂದು ಅನಿಸಿಕೆ ನಂತರ ಇಂಥ ಕಾರ್ಯಕ್ರಮ ಆಗ್ತಾ ಇರಬೇಕು, ನಗರದಲ್ಲಿ ಶಾಂತಿ ಸಮೃದ್ಧಿಗಾಗಿ ಈ ಇಂಥ ಕಾರ್ಯಕ್ರಮಗಳು ಅತ್ಯವಶ್ಯಕ ಅಂತೇಳಿ ಎಲ್ಲ ನಮಗೆ ಇದು ಹೇಳಿದರು.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.